ಕೆ ಸುಬ್ರಹ್ಮಣ್ಯದ ಮಾಸ್ಟರ್ ಪ್ಲಾನ್ ಯೋಜನೆಯಲ್ಲಿ ಆ, ಬೀದಿ ದೀಪ ಅಳವಡಿಸಲಾಗಿದೆ. ಆದರೆ ಇದೊಂದು ಸಾರ್ವಜನಿಕರ ಜೀವಕ್ಕೆ ಅಪಾಯಕಾರಿ ಆಗುವ ರೀತಿಯಲ್ಲಿ ಇದನ್ನು ಅಳವಡಿಸಲಾಗಿದೆ. ಬಹುಶಃ ಇದು ಆಡಳಿತಾಧಿಕಾರಿ ಮತ್ತು ಕಾರ್ಯನಿರ್ವಹಣಾಧಿಕಾರಿ ಅವರ ಗಮನಕ್ಕೆ ಬಂದಿದೆ ಇಲ್ವೋ ಗೊತ್ತಿಲ್ಲ. ಯಾಕೆಂತ ಹೇಳಿದರೆ, ಈಗಾಗಲೇ ನಮ್ಮ ರಾಜೇಶ್ ಎನ್ ಎಸ್ ರವರ ಮನೆಯ ಸಂಪೂರ್ಣ ಎಲೆಕ್ಟ್ರಾನಿಕ್ ವಸ್ತುಗಳು ಬರ್ನ್ ಆಗಿದೆ. ಇದು ಸಂಪೂರ್ಣವಾಗಿ ಆ, ಅದರಲ್ಲಿ ಎರಡು ವೈರ್ಗಳಲ್ಲಿ ಧನಾತ್ಮಕ ವಿದ್ಯುತ್ ಚಲಾಯಿಸಿ ಈ ಒಂದು ಅವಘಡ ಸಂಭವಿಸಿದೆ. ಬಹುಶಃ ಆ, ಇದನ್ನು ಗಮನಿಸದೇ ಇದ್ದರೆ ಮುಂದೆ ಅನೇಕ ಮಾನ ಮಂದಿಯ ಮನೆ ಕೂಡ ಹಾಳಾಗುವಂಥ ಒಂದು ಪರಿಸ್ಥಿತಿ ಇದೆ. ಅಲ್ಲದೆ ಈ ಲೈಟ್ ಕಂಬದ ಅಡಿಯಲ್ಲಿ ಆ, ವೈರ್ಗಳೆಲ್ಲ ಓಪನ್ ಆಗಿರುವುದರಿಂದ ಬಹುಶಃ ಸಣ್ಣ ಮಕ್ಕಳು ಅಥವಾ ದೊಡ್ಡವರಿಗೂ ಕೂಡ ಜೀವಕ್ಕೆ ಅಪಾಯ ಇದೆ. ಬಹುಶಃ ಇದು ಹೀಗೆ ಮುಂದುವರೆದರೆ ಯಾರಾದರೂ ಜೀವ ಆ, ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮುಂದಕ್ಕೆ ದೇವಸ್ಥಾನದ ಇ ಆಡಳಿತಾಧಿಕಾರಿ ಮತ್ತು ಎಸ್ಕಾಮ್ ಇಂಜಿನಿಯರ್ಗಳು ದಂಡ ತೆರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಆ ಅದಕ್ಕಿಂತ ಮುಂಚಿತವಾಗಿ ಮಾನ್ಯ ಎ ಸಿ ಅವರ ಗಮನಕ್ಕೂ ಕೂಡ ಈಗ ತರ್ತೇವೆ ನಾವು. ಇದನ್ನು ತಂದು ಸೂಕ್ತ ಅಳವಡಿಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದಲ್ಲಿ ನಮಗೆ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ. ಯಾಕೆಂತ ಹೇಳಿದರೆ, ಇಂಥ ಬೇಜವಾಬ್ದಾರಿ ಟೆಂಡರ್ದಾರರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇದು ಒಂದು ಕಡೆ ಅಲ್ಲ, ಆ, ಸುಮಾರು ಕಡೆ ಹೀಗೆ ಆಗಿದೆ. ಆದ್ದರಿಂದ ದಯಮಾಡಿ ಇದನ್ನು ತಾವು ಆ, ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನಿಸಬೇಕು ಅಂತೇಳಿ ವಿನಂತಿ. ಅಳವಡಿಕೆಯಲ್ಲೇ ಪ್ರಾಬ್ಲಮ್ಮು ಒಂದು ಏನಂತ ಹೇಳಿದರೆ, ಅವರು ಸರಿ ಅದಕ್ಕೆ ಒಂದು ಪ್ರತ್ಯೇಕವಾದ ಟ್ರಾನ್ಸ್ಫಾರ್ಮರ್ ಹಾಕಿ ಅಳವಡಿಸಿದರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇದು ಇದ್ದ ಟ್ರಾನ್ಸ್ಫಾರ್ಮರ್ಗೆ ಡೈರೆಕ್ಟ್ ಆಗಿ ಮೀಟರ್ ಹಾಕಿ ಕೊಟ್ಟದ್ದು. ಅದು ಏನಾಗಿದೆ ಅಂತ ಹೇಳಿದರೆ, ಅದರಲ್ಲಿ ಮೈನಸ್ ವೈರ್ಗಳ ವೈರ್ ಇದೆ ಅಲ್ಲ, ಪ್ಲಸ್ ಮೈನಸ್ ಇದೆ ಅಲ್ಲ, ಮೈನಸ್ಸಿನಲ್ಲಿ ಕೂಡ ಈಗ ಧನಾತ್ಮಕವಾದ ಕರೆಂಟು ಹೋಗುವಂಥ ವ್ಯವಸ್ಥೆ ಉಂಟು. ಈಗ ನಿನ್ನೆ ಲೈನ್ ಮ್ಯಾನ್ಗಳು ನನ್ನೊಟ್ಟಿಗೆ ಅದರ ಒಂದು ಮಾಹಿತಿಯನ್ನು ಕೊಟ್ಟರು. ಬಹುಶಃ ನೋಡಿದರೆ ಮತ್ತೆ ಲೈಟ್ ಆಫ್ ಮಾಡುವಂಥ ಪರಿಸ್ಥಿತಿಯನ್ನು ಅವರೇ ಮಾಡಿದರು. ಯಾಕಂತ ಹೇಳಿದರೆ, ಅದನ್ನು ಆನ್ ಇಟ್ಟರೆ ಪೂರ್ತಿ ಇನ್ನೊಮ್ಮೆ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳು ಹೋಗುವಂಥ ಪರಿಸ್ಥಿತಿ ಇದೆ. ಈ ಒಂದು ಬೈಪಾಸ್ ರೋಡಲ್ಲಿ ಒಂದು ಒಂದು ಪ್ರೆಸ್ಸಿನ ಹತ್ರ ಪ್ರೆಸ್ಸಿನ ಹತ್ರ ಮೊನ್ನೆ ಸರಿ ಮಾಡಿದ್ದಾರೆ. ಆದರೆ ಇಂಥ ಒಂದು ಕಳಪೆ ಕಾಮಗಾರಿ ಅಂತ ಹೇಳ್ಬೋದು ಇದನ್ನು. ಯಾಕಂತ ಹೇಳಿದರೆ, ಲೈಟ್ ಕಂಬ ನೋಡಿದರೆ ಗೊತ್ತಾಗ್ತದೆ, ಅದು ಒಂದು ಕೂಡ ಬಹುತೇಕ ಲೈಟ್ ಕಂಬಗಳು ಸ್ಟ್ರೈಟ್ ಇಲ್ಲ, ಒಂದೊಂದು ಕ್ರಾಸ್. ಒಂದು ಎಲ್ಲ ಸಿಟಿಗಳಲ್ಲಿ ನೋಡಿದರೆ ಅದು ಬಹಳ ಚಂದ ಉಂಟು. ಆದರೆ ಇದು ಕಂಬ ಚಂದ ಉಂಟು, ಆದರೆ ಸ್ಟ್ರೈಟ್ ನಿಲ್ಲುವುದಿಲ್ಲ, ಏನಂತ ಗೊತ್ತಿಲ್ಲ. ಈ ತರದ ಒಂದು ವ್ಯವಸ್ಥೆ ಇಲ್ಲಿ ಅಲ್ಲ, ಮಂಡೆಗೆ ಬೀಳುದಲ್ಲ, ಅದು ನೋಡ್ಲಿಕ್ಕೆಲ್ಲ ಕರೆಕ್ಟ್ ಇರ್ಬೇಕಲ್ಲ. ಅದೊಂದು ಚಂದಕ್ಕೆ ಅಂತ ಹಾಕಿದಲ್ಲ, ಇಲ್ಲಾಂದ್ರೆ ಇದು ಸಿಮೆಂಟಿನ ಕಂಬ ಹಾಕಿ ಕೂಡ ಹಾಕ್ಬೋದಿತ್ತು. ಆದರೆ ಇದು ಬಹುತೇಕ ಕೆಲವು ಉರಿಯುವುದಿಲ್ಲ. ಇನ್ನು ಅಪಾಯಕಾರಿ ಸ್ಥಿತಿ ಇರುವಂಥದ್ದನ್ನು ಕೂಡ ಸರಿ ಮಾಡುವುದಿಲ್ಲ ಅಂತ ಹೇಳಿದರೆ ಬಹಳ ಬೇಸರ. ಇಲ್ಲಿ ಇನ್ನೊಂದು ಗಮನಿಸಬೇಕಾದಂತ ಅಂದ್ರೆ, ದೇವಸ್ಥಾನದವರು ಹೇಳುದು ನಮಗೆ ಹ್ಯಾಂಡ್ ಓವರ್ ಆಗಲಿಲ್ಲ ಅಂತ, ಪಿ ಡಬ್ಲ್ಯೂ ಡಿ ಅವರು ಹೇಳುದು ಕಾಂಟ್ರಾಕ್ಟರ್ ಕಂಪ್ಲೀಟ್ ಕೆಲಸ ಮಾಡಲಿಲ್ಲ ಅಂತ. ಆದರೆ ಇವರ ಮಧ್ಯೆ ತಿಕ್ಕಾಟ ಸಾರ್ವಜನಿಕರ ಜೀವಕ್ಕೆ ಅಪಾಯಕಾರಿ ಆಗ್ತದೆ ಅಂತ ಹೇಳಿ ನಮ್ಮ ಅಭಿಪ್ರಾಯ. ಅದರಿಂದ ತಕ್ಷಣ ಜಿಲ್ಲಾಧಿಕಾರಿ ಅಥವಾ ಎ ಸಿ ಅಥವಾ ಇ ಒ ಈ ಬಗ್ಗೆ ತುರ್ತು ಗಮನ ಹರಿಸುವುದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಏಯ್.